TEJ PRABHU NEWSಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕೈಗಾರಿಕಾ ಗ್ರಾಮ ಕಣಗಲಾದಲ್ಲಿ ಅಣಕು ಪ್ರದರ್ಶನ ನಡೆಯಿತು. ತುರ್ತು ಹಾಗೂ ಆಪತ್ಕಾಲದಲ್ಲಿ ಜನರು ಹೇಗೆ ನಡೆದುಕೊಳ್ಳಬೇಕು ಎನ್ನುವ ಕುರಿತು ಅರಿವು ಮೂಡಿಸಲು ಹುಕ್ಕೇರಿ ತಾಲೂಕಿನ ಕಣಗಲಾ ಕೈಗಾರಿಕೆ ಪ್ರದೇಶದಲ್ಲಿ ಶನಿವಾರ ದಿನಾಂಕ 17 ಮೇ 2025ರಂದು ಅಣಕು ಪ್ರದರ್ಶನ ನಡೆಸಲಾಯಿತು. ಇಲ್ಲಿನ ಗೋಲ್ಡ್ ಪ್ಲಸ್ ಗ್ಲಾಸ್ ಕಾರ್ಖಾನೆ ಆವರಣದಲ್ಲಿ ಭೌತಿಕ ಪ್ರಾತ್ಯಕ್ಷಿಕೆ ಮೂಲಕ ನಡೆದ ಈ ಪ್ರದರ್ಶನ ಜನರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಯಿತು. ಆಪರೇಷನ್ ಅಭ್ಯಾಸ ಅಂಗವಾಗಿ ನಾಗರಿಕ ರಕ್ಷಣಾ ಕಾರ್ಯಾಚರಣೆಯ ಸಂಬಂಧ ಸಾರ್ವಜನಿಕರಿಗಾಗಿ ಆಯೋಜಿಸಿದ ಈ ಕಾರ್ಯಾಚರಣೆಯಲ್ಲಿ ಗ್ಯಾಸ್, ರಾಸಾಯನಿಕ ವಸ್ತುಗಳ ಸೋರಿಕೆ ಮತ್ತು ಸ್ಫೋಟದ ವೇಳೆ ಸಂಭವಿಸುವ ಘಟನೆಯನ್ನು ಪ್ರದರ್ಶಿಸಲಾಯಿತು. ಇದನ್ನು ಸ್ಥಳೀಯ ನೆರೆದಿದ್ದ ಸಾರ್ವಜನಿಕರು ರೋಮಾಂಚನ ಹಾಗೂ ಕುತೂಹಲದಿಂದ ವೀಕ್ಷಿಸಿ ರಕ್ಷಣಾ ಸಿಬ್ಬಂದಿಯ ಚಾಕಚಕ್ಯತೆಗೆ ಬೆರಗಾದರು. ಅಣಕು ಪ್ರದರ್ಶನದಲ್ಲಿ ಉಗ್ರರ ದಾಳಿ, ಯುದ್ಧದ ವೇಳೆ ಸಂಭವಿಸಬಹುದಾದ ಸ್ಫೋಟಕ ಪ್ರದರ್ಶನದಲ್ಲಿ ಕೈಗೊಳ್ಳಬೇಕಿರುವ ತುರ್ತು ಕ್ರಮಗಳ ಪ್ರಾತ್ಯಕ್ಷತೆ ನೋಡುಗರನ್ನು ಸೂಜಿಗಿಲ್ಲದಂತೆ ಮನಸ್ಸು ಸೆಳೆಯಿತು.
ಮಾಡ್ಕೊಂಡಿದ್ವಿ. Then ಅದರದ್ದೇನೈತಲ್ಲ, ಒಂದು ರೆಡ್ ಝೋನ್ ಅಲ್ಲಿ ಇದು ಸಿವಿಯರ್ ಇಂಜುರಿ ಆಗಿರ್ತಾರೆ. ಸೊ ಅವರಿಗೆ ಸಿವಿಯರ್ ಇಂಜುರಿನ ಅಲ್ಲಿ ಶಿಫ್ಟ್ ಮಾಡ್ಕೊಳ್ಳೋದು. Then ತದನಂತರ ಏನಾಯ್ತಲ್ಲ, green zone, yellow zone, green zone. Yellow zone ಅಲ್ಲಿ ಸ್ವಲ್ಪ ಲೈಟ್ ಅವ್ರಿಗೆ ಇದಾಗಿರ್ತದೆ, ಬಟ್ ಏನೈತಲ್ಲ, ಅವರು he can move and walk. So ಆ ತರ ಇರುತ್ತೆ. ಅವ್ರಿಗೆ ಏನೈತಲ್ಲ, ಅವರು ಆ ತರ ಮಾಡ್ಕೊಂಡು ಸಿನಾರಿಯೋ ಕ್ರಿಯೇಟ್ ಮಾಡ್ಕೊಂಡು ಅವರಿಗೆ ಒಂದು ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನು ಕೂಡ ಕೊಡೋ ಒಂದು ನಿಟ್ಟಿನಲ್ಲಿ ಅದೆಲ್ಲ ಮಾಡಿದ್ದಾರೆ ಮೆಡಿಕಲ್ ಟೀಮ್ನವರು. ಸೊ ಇದಾದ್ಮೇಲೆ ಏನೈತಲ್ಲ, ಡೆತ್ ಅನ್ನ ನಾವೇನೈತೆ ಇಲ್ಲಿ ನಮ್ದು ನಿಯರ್ ಸಂಕೇಶ್ವರ, ಈ ತರ ಇದು ಇನ್ಸಿಡೆಂಟ್ ಹ್ಯಾಪನ್ ಆದಾಗ ನಿಯರ್ ನಮಗೆ ಸಂಕೇಶ್ವರ ಬರುತ್ತೆ. ಸಂಕೇಶ್ವರದಲ್ಲಿ ಅರೌಂಡ್ ಒಂದು 30 ಬೆಡ್ಸ್ ಒಂದು ಇದು ಇದೆ. ಸೊ ಅದ್ರ ಜೊತೆ ಜೊತೆ ಏನೈತೆ, ಅಲ್ಲಿ ಇಲ್ಲಿ ಇಮಿಡಿಯೇಟ್ ಫಸ್ಟ್ ಏಡ್ ಕೊಟ್ಬಿಟ್ಟು ತದನಂತರ ಏನೈತಲ್ಲ, ಅಲ್ಲಿ ಸಂಕೇಶ್ವರಕ್ಕೆ ಶಿಫ್ಟ್ ಮಾಡಿ ಅದು ಅಲ್ಲಿ ಮತ್ತೆ ಡಿಪೆಂಡ್ ಅಪಾನ್ ಅಲ್ಲಿ ಏನೋ ನಮ್ದು ಇನ್ಸ್ಟ್ರೂಮೆಂಟ್ ಮತ್ತೆ ಏನೋ ಫೆಸಿಲಿಟಿ ನೋಡ್ಕೊಂಡು ಬಿಮ್ಸಿ ಕೂಡ ನಾವು ಒಂದು 10 ಮೆಂಬರ್ಸ್ ಅನ್ನ ಶಿಫ್ಟ್ ಮಾಡ್ಲಿಕ್ಕೆ ಒಂದು ಸಿನಾರಿಯೋ ಕ್ರಿಯೇಟ್ ಮಾಡ್ಕೊಂಡು ಅದನ್ನ ಮಾಡ್ಕೊಂಡಿದ್ವಿ. ಸೊ ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲರೂ ಕೂಡ ಈ ತರ ಇನ್ಸಿಡೆಂಟ್ಸ್ ಹ್ಯಾಪನ್ ಆದಾಗ ಸೊ ಯಾವ ತರ ನಾವು ಅದನ್ನ ಆಕ್ಟ್ ಮಾಡ್ಬೇಕು ಇಮಿಡಿಯೇಟ್. ಯಾಕಂತಂದ್ರೆ ಅದು ಎಷ್ಟು ಡೇಂಜರ್ ಇರುತ್ತೆ ಅಂತಂದ್ರೆ, ನಮ್ಮ ಒಂದು ಜನರಿಗೆ, ಒಂದು ಪಬ್ಲಿಕ್ ಗೆ ಏನೈತಲ್ಲ, ಅದನ್ನ ಅವೇರ್ನೆಸ್ ಕೊಡೋ ದೃಷ್ಟಿಯಲ್ಲಿ ನಾವು ಇದೊಂದನ್ನ ಆಪರೇಷನ್ ಅಭ್ಯಾಸ ಅಂತ ಮಾಡಿ ಮಾಡಿ ನಮ್ಮ ಒಂದು ವಿತ್ ಟೀಮ್ ನಾವು ಇವತ್ತು
ಇದ್ದಾರೆ. ನಮ್ಮ ರೆವೆನ್ಯೂ ಡಿಪಾರ್ಟ್ಮೆಂಟ್ ಕೂಡ ಇದೆ. ಎಲ್ಲ ಇನ್ಕ್ಲೂಡಿಂಗ್ ಎಲ್ಲರೂ ಕೂಡ ಒಂದು ಇನ್ಕ್ಲೂಡಿಂಗ್ ಒಂದು ಹೆಲ್ತ್ ಟೀಮ್ ಕೂಡ ಎಲ್ಲರೂ ಕೂಡ್ಕೊಂಡು ಒಂದು ಆಪರೇಷನ್ ಅಭ್ಯಾಸ ಅಂತ ಒಂದು ಇದನ್ನು ಮಾಡ್ತಾ ಇದ್ದೀವಿ. ಸೊ ಇದು ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ ಅವೇರ್ನೆಸ್, ಯಾವ ತರ ನಾವು ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡೋ ವರ್ಕರ್ಸು ಯಾವ ಥರ ಅವರು ಇಮಿಡಿಯೇಟ್ ಈ ಥರ ಇನ್ಸಿಡೆಂಟ್ ಆದಾಗ, ಈಗ ನಾವು ಮಾಡ್ತಾ ಇರೋದು ಫೈರ್ ಇವ್ಯಾಕ್ಯುಯೇಷನ್ ಮಾಕ್ ಡ್ರಿಲ್ ಅಂತ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಅವರಿಗೆ ಯಾವ ಥರ ಇದು ಬ್ಲಾಸ್ಟ್ ಆದಾಗ, ಇದು ಒಂದು ಏನು ಸಿನ್ಯಾರಿಯೋ ಅಂತಂತಂದ್ರೆ, ನಮ್ದು ಒಂದು ammonia plus hydrogen oxygen ಏನಿದೆ ಅಲ್ಲ, ಅದು ಬ್ಲಾಸ್ಟ್ ಆದಾಗ ಯಾವ ಥರ ಅವರು ರೆಸ್ಕ್ಯೂ ಹಾಕೊಂಡು ಇಮಿಡಿಯೇಟ್ ಏನೇನು ಸ್ಟೆಪ್ಸ್ ಅಂತ ತೊಗೊಳ್ಬೇಕು, ಪ್ರೈಮರಿ ಏನು ಸ್ಟೆಪ್ಸ್ ಅಂತ ತೊಗೊಳ್ಬೇಕು. Then ಅದು ತದನಂತರ ಏನಿದೆಲ್ಲ ನಮ್ಮ ಒಂದು ಅಫಿಷಿಯಲ್ ಏನು ನಾವು ಬಂದು ಟೀಮ್ ಕೋಆರ್ಡಿನೇಟ್ ಮಾಡ್ಕೊಂಡು ಯಾವ ಥರ ಮಾಡಬೇಕು ಅನ್ನೋದನ್ನ ಒಂದು ಸಿನಾರಿಯೋ ಕ್ರಿಯೇಟ್ ಮಾಡ್ಕೊಂಡು ನಾವೆಲ್ಲರೂ ಇದನ್ನ ಮಾಡ್ತೀವಿ.